Bus free, current free, ಅಕ್ಕಿ ಫ್ರೀ, ಇಷ್ಟು ಫ್ರೀ ಕೊಟ್ಟ ಮೇಲೂ ನಮ್ಮ ಸರ್ಕಾರನ ಹೊಗಳ್ಬೇಕು ನೀವು. ಎರಡ್ ಸಾವಿರ ಬಂತ ಅಂದ್ರೆ ಕಿವಿ ಕಿತ್ತೋಗೋ ತರ ಚಪ್ಪಾಳೆ ಹೊಡಿಬೇಕು, ಯಾಕಂದ್ರೆ ದುಡ್ಡು ಬರ್ತಾ ಇರ್ತದಲ್ಲ, ಹಂಗೆ ಅದ್ ಮುಂದುವರಿಬೇಕಲ್ಲ. ವಿರೋಧ ಪಕ್ಷಗಳು ಏನ್ ಹೇಳ್ತಾರೆ, ನಿಲ್ಸಿ ನಿಲ್ಸಿ ಅಂತ. ನಿಲ್ಸ್ಬೇಕಾ? ಫ್ರೀ ಕೊಟ್ಟಾಗ ಅದ್ರ ಮಹತ್ವ ಗೊತ್ತಾಗಲ್ಲ, ದುಡ್ಡು ಕೊಟ್ಟು ಹೋಗ್ಬೇಕಾದ್ರೆ ಎಷ್ಟು ಕಷ್ಟ ಅಂತ ಗೊತ್ತಿತ್ತು. ಫ್ರೀ ಕೊಟ್ಟಿದೀವಿ ಅಂದ್ರೆ ರವಿಕುಮಾರ್ ಎಂ ಎಲ್ ಎ ಆದ್ಮೇಲೆ ಇಷ್ಟೆಲ್ಲ ಫ್ರೀ ಬಂದಿದೆ, ಇದು ನಮ್ಮ ಸರ್ಕಾರದ ಸಾಧನೆ. ಇವ್ರು ಇನ್ನೂ ಹತ್ತಾರು ಸಲ ಈ ಸರ್ಕಾರ ಬರ್ಲಿ ಅಂತ ನೀವು ತಾಯಂದ್ರು ಬೆಳಗ್ಗೆ ಎದ್ದು ಪೂಜೆ ಮಾಡ್ಬೇಕಾದ್ರೆ ಈ ಕಾಂಗ್ರೆಸ್ ಸರ್ಕಾರ ಬರ್ಲಿ, ಸಿದ್ದರಾಮಯ್ಯನವ್ರು ಇರ್ಲಿ, ಡಿ ಕೆ ಶಿವಕುಮಾರ್ ಇರ್ಲಿ, ಶಿವಪ್ಪ ಇರ್ಲಿ, ರವಿಕುಮಾರ್ ಇನ್ನೂ ಗೆಲ್ತಾ ಇರ್ಲಿ ಅನ್ನೋ ತರ ನೀವು ಆಶೀರ್ವಾದ ಮಾಡ್ತಾ ಇರ್ಬೇಕಪ್ಪ. ಇವೆಲ್ಲ ಫ್ರೀ ಬರೋದು ನಮ್ ಸರ್ಕಾರ ಇದ್ರೆ ಮಾತ್ರ. ಜನತಾದಳ ಬಿಜೆಪಿ ಇದ್ರೆ ನಿಮ್ಗೆ ಯಾವ್ದು ಫ್ರೀ ಬರಲ್ಲ. ಇವತ್ತು ಆಂಧ್ರ ಪ್ರದೇಶದಲ್ಲಿ ಚಂದ್ರಬಾಬು ನಾಯ್ಡು ಎಲ್ಲ ಫ್ರೀ ಕೊಡ್ತೀನಿ ಅಂತ ಬಂದ್ರು. ಗೆದ್ದಿದ ತಕ್ಷಣ ಪ್ರಮಾಣ ವಚನ ತಗೊಂಡಿದ ತಕ್ಷಣ ಏನ್ ಹೇಳಿದ್ರು ಅಂದ್ರೆ, ಇದನ್ನೆಲ್ಲ ಕೊಟ್ರೆ ಸರ್ಕಾರ ಮುಳುಗೋಗುತ್ತೆ, ನಾನು ಯಾವ್ದು ಕೊಡಲ್ಲ, ರಸ್ತೆ ಮಾಡ್ತೀನಿ ಅಂತ. ನಾವು ರಸ್ತೆನೂ ಮಾಡ್ತಾ ಇದೀವಿ, ನಿಮ್ಗೆ ಫ್ರೀನೂ ಕೊಡ್ತಾ ಇದೀವಿ. ಇದೆಲ್ಲ ಜನತಾದಳ ಸರ್ಕಾರಗಳನ್ನ ನೀವು ನೋಡಿದ್ರಿ, ಅವಲ್ಲಿ ಯಾವ ಅಭಿವೃದ್ಧಿನೂ ಆಗಲ್ಲ, ಯಾವ ಗ್ಯಾರಂಟಿನೂ ಬರಲ್ಲ. ನಮ್ಮ ಪಕ್ಷ, ನಮ್ಮ ಸರ್ಕಾರ ನಿಮ್ಮ ಬಡವರ ಪರ ಇರುತ್ತೆ, ಶೋಷಿತರ ಪರ ಇರುತ್ತೆ, ಎಲ್ಲ ಜನಾಂಗದ ಬಡವರ ಪರ ಈ ಕಾಂಗ್ರೆಸ್ ಪಕ್ಷ ಇರುತ್ತೆ.